ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ದಿವಸ ಅವಲಕ್ಕಿ ಹಾಗೂ ಹೆಸರುಬೇಳೆ ಪಾಯಸ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ಒಲೆ ಹಚ್ಚಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಬಿಡಿ. ಸ್ವಲ್ಪ ಕಾದ್ಮೇಲೆ ಹೆಸರುಬೇಳೆ ಹಾಕಿ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಕಲರ್ ಬರೋ ಥರ ಸ್ವಲ್ಪ ಬೇಯಿಸಬೇಕು. ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಹುರಿಲಿ, ಬೇಗ ಇದಾಗಲ್ಲ ಅದು. ಈಗ ಹುರಿದಿದೆ, ಸ್ವಲ್ಪ ತಿರುಗಿಸಿ ಇನ್ನೊಂದು ಸ್ವಲ್ಪ ಇದು ಮಾಡಿ ಸ್ವಲ್ಪ ಹುರ್ಕೊಂಬಿಡಿ ಇನ್ನೊಂದು ಚೂರು. ಈಗ ಹುರಿದದ್ದಾಗಿದೆ. ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಬಿಡಿ. ಕುಕ್ಕರ್ಗೆ ಹಾಕ್ಕೊಂಡು ಅದು ಮುಳುಗುವ ಥರ ಇದು ಮಾಡಿಕೊಂಡು ಅದಕ್ಕೆ ನೀರು ಹಾಕಿಬಿಡಿ. ನೀರು ಎರಡು ಹೆಸರುಬೇಳೆ ನೀರು ಎರಡನ್ನು ಒಂದು ಎರಡು ವಿಜಿಲ್ ಬರೋ ತನಕ ಒಲೆ ಮೇಲಿಡಿ. ಎರಡು ವಿಜಿಲ್ ಬರಬೇಕು, ಬೆಂದಿರುತ್ತೆ ಚೆನ್ನಾಗಿ. ಎರಡು ಸೀಟಿ ಆಗಲಿ. ವಿಜಿಲ್ ಆಗಿದೆ, ಬೇಳೆ ಬೆಂದಿರುತ್ತೆ. ದಾರಕ್ಕಿಟ್ಬಿಡಿ. ಅಷ್ಟೊತ್ತು ನಾವು ಬೇರೆ ಕೆಲಸ ಮಾಡ್ಕೊಳ್ಳೋಣ. ಒಲೆ ಹಚ್ಚಿ ಈಗ ಪಾತ್ರೆ ಇಡಿ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಎರಡನ್ನೂ ಸೇರಿಸಿ ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಇದು ಮಾಡಿಕೊಂಡು ಆಮೇಲೆ ಅದಕ್ಕೆ ಕೊಬ್ಬರಿ ಮಿಕ್ಸ್ ಮಾಡಿ ಮೂರನ್ನು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಬ್ರೌನ್ ಕಲರ್ ಥರ. ತುಂಬ ಜಾಸ್ತಿ ಹುರಿದ್ರೆ ಸೀದೋಗುತ್ತೆ, ಸೀದೋಗೋ ಥರ ಹುರಿಬಾರ್ದು.
ಈಗ ಹುರಿದು ಸ್ವಲ್ಪ ಇಳಿಸ್ಕೊಂಬಿಡಿ. ಅದು ಗೋಡಂಬಿ, ದ್ರಾಕ್ಷಿ, ಆಮೇಲೆ ಕೊಬ್ಬರಿ ಮೂರನ್ನು ಒಂದು ತಟ್ಟೆಗೆ ಹಾಕ್ಕೊಂಬಿಡಿ. ಅದೇ ತುಪ್ಪ ಇರೋ ಬಾಣಲಿನ ಒಲೆ ಮೇಲಿಟ್ಟು ನೆನೆಸ್ಕೊ ಅವಲಕ್ಕಿನ ಫಸ್ಟು ನೆನೆಸ್ಕೊಂಡಿರಬೇಕು. ಅದೊಂದು ಅವಲಕ್ಕಿ ನೂರ ಐವತ್ತು ಗ್ರಾಮು ನೂರ ಐವತ್ತು ಗ್ರಾಮ್ ಅವಲಕ್ಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಬಿಡಿ ಹಂಗೆ ತುಪ್ಪದಲ್ಲಿ. ತುಪ್ಪದಲ್ಲಿ ಬಿಸಿ ಮಾಡಿದರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್, ಬಾಯಿಗೆ ಟೇಸ್ಟ್ ಬರುತ್ತೆ. ಅದಕ್ಕೆ ಒಂದು ಬೌಲು ನೀರು ಸೇರಿಸಿ, ಹಂಗೆ ಬೌಲ್ ನೀರು ಸೇರಿಸ್ಬಿಟ್ಟು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಆಗಿ ಚೆನ್ನಾಗಿದಾದಮೇಲೆ ಒಂದು ಬೌಲು, ಒಂದು ಮುಕ್ಕಾಲು ಬೌಲು, ಒಂದು ಬೌಲ್ ಏನು ಬೇಡ, ಒಂದು ಮುಕ್ಕಾಲು ಬೌಲ್ ಹಾಲು ಹಾಕ್ಕೊಳ್ಳಿ. ಮೂರು ಚೆನ್ನಾಗಿ ಮಿಕ್ಸ್ ಆಗಲಿ. ಸ್ವಲ್ಪ ಬೇಯಿಸ್ತಾ ಇರಿ, ಅದು ಪಾತ್ರೆಗೆ ಅಂಟ್ಕೋಬಾರ್ದು, ಸ್ವಲ್ಪ ತಿರುಗುತ್ತಾ ಇರಬೇಕು. ಅಂಟ್ಕೊಂಡ್ರೆ ಟೇಸ್ಟ್ ಎಲ್ಲ ಸರಿಯಾಗಿ ಬರಲ್ಲ, ಚೆನ್ನಾಗಿ ಬರಲ್ಲ. ಸ್ವಲ್ಪ ಹೊತ್ತು ಕುದಿಲಿ ಸ್ವಲ್ಪ. ಈಗ ಒಂದು ನೂರ ಐವತ್ತು ಗ್ರಾಮು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಕರಗೋ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಿರುಗಿಸ್ತಾ ಇರಿ, ಹಂಗೆ ತಿರುಗಿಸ್ತಾ ಇರಬೇಕು. ಇದು ಹೆಸರು ಬೇಳೆ ಅವಲಕ್ಕಿ ಪಾಯಸ ನಾವು ಮಾಡ್ತಾ ಇರೋದು ಈಗ. ಚೆನ್ನಾಗಿ ತಿರುಗಿಸಿ ನೀಟಾಗಿ ತಿರುಗಿಸ್ಕೊಳ್ಳಿ. ಸ್ವಲ್ಪ ಬೇಕಾದ್ರೆ ಇನ್ನೊಂದು ಎರಡು ಸ್ಪೂನು ಬೆಲ್ಲ ಹಾಕ್ಕೊಂಬಿಡಿ, ಕಡಿಮೆ ಅನಿಸಿದ್ರೆ ಮಾತ್ರ. ಚೆನ್ನಾಗಿ ತಿರುಗಿಸಿ ಬೆಲ್ಲ ಕರಗಲಿ.
ತಿರುಗಿಸ್ತಾ ಇರಿ, ತಳಕ್ಕೆ ಅಂಟ್ಕೋಬಾರ್ದು. ಈಗ ಒಂದು ಸ್ವಲ್ಪ ಬೇಕಾದರೆ ಮತ್ತೆ ಗಟ್ಟಿ ಆಗೋ ಥರ ಇದ್ದರೆ ಹಾಲು ಸೇರಿಸ್ಕೊಳ್ಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಹಾಲು ಈಗಲೇ ಸೇರಿಸ್ಕೊತಾ ಇದ್ದರೆ ಸ್ವಲ್ಪ ತಿರುಗಿಸ್ತಾ ಇದ್ದರೆ ಮಿಕ್ಸಿಂಗ್ ತೊಗೊಳತ್ತೆ, ಏನು ಪ್ರಾಬ್ಲಮ್ ತೊಂದರೆ ಆಗಲ್ಲ, ಟೇಸ್ಟಿಗೆ ಏನು ಚೇಂಜಸ್ ಆಗಲ್ಲ. ಈಗ ಗೋಡಂಬಿ ದ್ರಾಕ್ಷಿ ಎರಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಆಗಲಿ, ಹೊಂದ್ಕೊಳ್ಳೋವರೆಗೆ ಬಿಡಿ. ಈಗ ಒಂದು ಸ್ಪೂನು ಏಲಕ್ಕಿ ಏಲಕ್ಕಿ ಪೌಡ್ರ್ ಹಾಕಿ, ಒಂದು ನಾಲ್ಕು ಕುಟ್ಟಿಟ್ಕೊಂಡ್ರಿ ಅದನ್ನು ಗೋಡಂಬಿ ದ್ರಾಕ್ಷಿ ಹಾಕಿದ ಮೇಲೆ ಅದನ್ನು ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಿ, ಸ್ಪೂನಿಂದ ಚೆನ್ನಾಗಿ ತಿರುಗಿಸ್ತಾ ಇರಿ, ಕುದೀತಾ ಇರಲಿ. ಚೆನ್ನಾಗಿ ತಿರುಗಿಸಿ, ಅದು ಪಾತ್ರೆಗೆ ಕೆಳಗಡೆ ಹತ್ತಬಾರ್ದು, ಅಂಟ್ಕೊಂಡ್ರೆ ಟೇಸ್ಟ್ ಹಾಳಾಗುತ್ತೆ. ಎರಡು ಸ್ಪೂನು ಕೊಬ್ಬರಿ ಪೌಡ್ರ್ ಮಾಡಿಟ್ಕೊಂಡಿದ್ದು ಒಂದು ಎರಡು ಸ್ಪೂನು ಕೊಬ್ಬರಿ ಪೌಡ್ರ್ ಹಾಕಿ, ಅದು ಘಮ ಘಮ ಟೇಸ್ಟಿಗೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಬಾಯಲ್ಲಿ ಹತ್ತುತ್ತೆ. ಸ್ವಲ್ಪ ತಿರುಗಿಸಿ ಎಲ್ಲ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಆಗಲಿ. ನಾವೆಲ್ಲ ಹಾಕೋದು ಮುಗಿದಿದೆ. ಇವಾಗ ಚೆನ್ನಾಗಿ ರೆಡಿ ಆಗ್ತಾಯಿದೆ. ಇವಾಗ ಪಾಯಸ ಘಮ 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 ಸ್ಮೆಲ್ ಬರ್ತಾಯಿದೆ. ಒಂದು ಐದು ಜನಕ್ಕೆ ನಾವು ಇವಾಗ ಮಾಡ್ತಾಯಿರೋದು. ನೂರೈವತ್ತು ಗ್ರಾಮ್ ಅವಲಕ್ಕಿ, ಹೆಸರುಬೇಳೆ ನೂರು ಗ್ರಾಮು, ಬೆಲ್ಲ ಒಂದು ನೂರೈವತ್ತು ಗ್ರಾಮು, ಕೊಬ್ಬರಿ ಎರಡು ಪೀಸ್ ಮಾಡ್ಕೊಂಡಿರೋದು, ಏಲಕ್ಕಿ ಒಂದು ನಾಲ್ಕು ಸ್ಪೂನು, ಆಮೇಲೆ ಗೋಡಂಬಿ ದ್ರಾಕ್ಷಿ ಎರಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬಿಡ್ಬೋದು. ಈಗ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬಂದ್ಬಿಟ್ಟಿದೆ, ಘಮ ಘಮ ಅಂತ ಇದೆ. ನೀವು ಒಮ್ಮೆ ಟ್ರೈ ಮಾಡಿ, ಮಾಡಿಕೊಂಡು ಎಲ್ಲರಿಗೂ ನೀವು ತಿನ್ನಿ, ಎಲ್ಲರಿಗೂ ತಿನ್ನಿಸಿ. Thank you.